Three. ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ನಾವು ತಿಳಿದಿರುವಂತೆ ಸೃಷ್ಟಿಯು ಜೀವಜಾಲ ಅದು ಪ್ರಾರಂಭವಾಗಲು ತುಂಬಾ ಸಮಯವನ್ನು ತೆಗೆದುಕೊಳ್ತದೆ. ನಾವು ತಿಳಿದಿರುವಂತೆ ಸೃಷ್ಟಿಯಲ್ಲಿ ಪೃಥ್ವಿ ತತ್ವ ಎಂಬುದು ತುಂಬಾ ಪ್ರಾಮುಖ್ಯವಾದುದು. ಜಲದಿಂದ ಪೃಥ್ವಿ ಉಂಟಾಗುತ್ತದೆ. ಈ ರೀತಿ ಭೂಮಿಯ ನಾವು ಒಂದು ಕಾಣುವ ಭೂಭಾಗಗಳೆಲ್ಲವೂ ಒಂದೇ ಸಮಯದಲ್ಲಿ ಉಂಟಾದವುಗಳು ಎಂಬುದನ್ನು ನಮಗೆ ಹೇಳಲಾಗುವುದಿಲ್ಲ. ಕೃತಯುಗದ ನಂತರ ಕೆಲವು ಬದಲಾವಣೆಗಳು ಇದರಲ್ಲಿ ಉಂಟಾಗಿವೆ. ಇದಕ್ಕೆ ನಾವು ಕಾರಣವೇನೆಂದು ಹೇಳಬಹುದಾದರೆ, ನಾವು ಕಾಣುತ್ತಿರುವ ಮೇರು ಪರ್ವತಗಳು ಅಥವಾ ಸುಮೇರು ಪರ್ವತಗಳು ಈಗೆಂದು ಕಂಡು ಬರುವುದಿಲ್ಲ. ಅವುಗಳು ಮೇರುದಂಡವಾಗಿ ಆಳಕ್ಕೆ ಹೋಗಿ ಪುನಃ ಉತ್ತಮವಾದ ಬೇರೊಂದು ನಮಗೆ ಪರ್ವತಗಳು ಕಾಣುತ್ತಿರುತ್ತದೆ. ಯಾಕೆಂದರೆ ಈ ಪರ್ವತಗಳ ಒಂದು ವಿಶೇಷವೇನೆಂದರೆ, ಲಾರ್ಡ್ ಶಿವ ನನಗೆ ಒಮ್ಮೆ ಹೇಳಿದ್ರು, ನಮಗೆ ಖನಿಜ ಮುಂತಾದವುಗಳನ್ನು ಬೇಕಾದಂತೆ ಬಳಸಲು ಈ ಪರ್ವತಗಳಲ್ಲಿ ಇಡಲಾಗಿದೆ ಎಂದು. ಆದರೆ ಇದರ ಬಗ್ಗೆ ನಾವು ನೆಲದ ಆಳಕ್ಕೆ ಹೋಗಿ ಮುಂತಾದವುಗಳನ್ನು ಮಾಡಬೇಕಾದ ಮುಂದಿನ ದಿನಗಳೇನೆ ಅಂತ ಅವಶ್ಯಕತೆ ಬರ್ಲಿಕ್ಕಿಲ್ಲ ಎಂಬುದು ಅವರ ಅಭಿಮತ ಆಗಿತ್ತು. ಅವರು ಅದನ್ನು ತಿಳಿಸಿದರು. ಇತ್ತೀಚೆಗೆ ನಾನು ಕಂಡು ಬಂದಾಗ ನಾವು ಕಾಣ್ತಿರುವ ಭಾರತ ಅಥವಾ ಮುಂತಾದ ಪರ್ವತ ಶ್ರೇಣಿಗಳು ಮೊದಲು ಉದ್ಭವವಾಗಿ ಮುಂದಿನ ಮತ್ತೊಂದು ಕಾಲದಲ್ಲಿ ಅವುಗಳು ನಾವು ಏನು ಕಾಣ್ತಿರುವ ಆ ಸಮುದ್ರ ರಾಶಿಯಲ್ಲಿ ನೈಲ್ನಿಂದ ಯುಫ್ರಟಿಸರು ಆಚೆ ಭೂಭಾಗ ಮತ್ತೆ ಅದು ಉದ್ಭವವಾಗಿತ್ತು. ನೀರಿನಿಂದ ಮೇಲಕ್ಕೆ, ನೀರಿನಿಂದ ಕನ್ವರ್ಟ್ ಆಗಿ ಅದು ಸಾಲಿಡಿಫೈ ಆಗಿತ್ತು. ಈ ಮಾತನ್ನು ನಾನು ಶುಕ್ರಾಚಾರ್ಯರಿಗೆ, ಲಾರ್ಡ್ ಶುಕ್ರಾಚಾರ್ಯರಿಗೆ ಸೂರ್ಯ ವಿಜ್ಞಾನವನ್ನು ಲಾರ್ಡ್ ಶಿವ ಆದ ಹರಿಹರ ಅಯ್ಯಪ್ಪನ ಕಲಿಸುವಾಗ, ಹರಿಹರ ಪುತ್ರನಾದ ಲಾರ್ಡ್ ಅಯ್ಯಪ್ಪನು ಇದನ್ನು ಕಲಿಸುವಾಗ ಈ ಭೂಭಾಗ ಮೇಲ್ಮಟ್ಟಕ್ಕೆ ಬಂದಿತು. ಆ ತತ್ವ ವಿಷ್ಣುವಿನಿಂದ ಇದನ್ನು ಕಲಿಸುವಾಗ ಶುಕ್ರಾಚಾರ್ಯರಿಂದ, ಲಾರ್ಡ್ ಶುಕ್ರಾಚಾರ್ಯರಿಂದ ಈ ಭೂಭಾಗ ತೆರೆಯಲ್ಪಟ್ಟಿತು. ಅದೇ ಸೃಷ್ಟಿಯ ರಹಸ್ಯ. ಯಾಕೆಂದ್ರೆ ಈ ಭಾಗದಲ್ಲಿ ಅವರು ಹೇಳುತ್ತಿರುವಂತೆ ಮೊದಲು ಅಲ್ಲಿರುವ ಲೈಟ್ ಮುಂತಾದವುಗಳು ಇದ್ದವೆ. ಆಂತರಿಕ ಬೆಳಕನ್ನೆಲ್ಲ ತಯಾರಿಸಲಾಗಿತ್ತು. God is taken out from it and ಆ ಲ್ಯಾಂಡ್ ಎಲ್ಲ ತೆಗೆದುಕೊಂಡು ಏಳನೇ ದಿನದಲ್ಲಿ ಅವನು ಏನ್ ಮಾಡ್ತಾನೆ, ಈ ಭೂಭಾಗವನ್ನೆಲ್ಲ ತಯಾರಿಸ್ತಾನೆ. ಆದ್ರೆ ಅವುಗಳ ಗೋಚರವಾಗುವುದು ಮುಂತಾದವುಗಳ ಬಗ್ಗೆ ಹೇಳಲಾಗಿದೆ. ಆದರೆ ಈ ಭೂಭಾಗವನ್ನು ಅವರು ಶುಕ್ರಾಚಾರ್ಯರಿಂದ ತಯಾರಿಸಿ ಒಂದು ರೀತಿಯ ಭೂಭಾಗವನ್ನು ಅಲ್ಲಿಯ ಜನತೆಗೆ ಎಂದು ಮಾಡಿದರು. ಆದ್ದರಿಂದ ಈ ಭೂಭಾಗಕ್ಕೆ ಅವರು ನಾವು ಏನೆಂದು ಕರೀತೇವೆ, ಈ ಭೂಭಾಗವೇನಾಗಿದೆ ಅದು ಲಾರ್ಡ್ ಶುಕ್ರಾಚಾರ್ಯರಿಂದ ಕ್ರಿಯೇಟ್ ಆದ ಭಾಗ. ಸೂರ್ಯ ವಿಜ್ಞಾನವನ್ನು ಅವರು ಕಳೆದು ತೆಗೆದುಕೊಂಡು ಮಾಡಿದುದರ ಪ್ರಭಾವ ಹೆಚ್ಚಾಗಿ ನಾವು ನಮ್ಮ ಭಾರತೀಯಲ್ಲಿ ಕಾಣ್ತೇವೆ. ಪರಶುರಾಮನು ನಮ್ಮ ತ್ರಿಪುರ ರಹಸ್ಯವನ್ನು ಲಾರ್ಡ್ ದತ್ತಾತ್ರೇಯರು ನಾವೇನ್ ಹೇಳ್ತೇವೆ, ಪರಶುರಾಮನಿಗೆ ನೀಡಿದರು. ತ್ರಿಪುರ ರಹಸ್ಯವನ್ನು ಅರಿತ ಪರಶುರಾಮನು ಕೆಳಗಿನ ದಕ್ಷಿಣ ಭಾರತದ ಕೆಲವು ಭಾಗಗಳನ್ನು ಸೃಷ್ಟಿಸಿದ್ದಾನೆ ಎಂಬ ಉಲ್ಲೇಖವಿದೆ. ತ್ರಿಪುರ ಎಂದರೆ ರಹಸ್ಯ ಏನೆಂದರೆ, ತ್ರಿಪುರ ರಹಸ್ಯದಲ್ಲಿ ಮೊದಲು ಸಂಹಾರ ಮತ್ತೆ ಸ್ಥಿತಿ ತಂದು ಮತ್ತು ಸೃಷ್ಟಿಯ ಭಾಗವನ್ನು ಮಾಡಿ ಅದನ್ನು ನೀಡಲಾಗುವುದು. ಆಕ್ಚುಲಿ ಅಂದ್ರೆ ಯಾವಾಗ ಲಾರ್ಡ್ ದತ್ತಾತ್ರೇಯರಿಂದ ಪರಶುರಾಮನು ಮತ್ತು ಮುಂದಿನ ಸುಧರ್ಮ ಮುಂತಾದವುಗಳಲ್ಲಿ ಆ ತ್ರಿಪುರ ರಹಸ್ಯ ಹಾದು ಹೋಗುವಾಗ ಈ ಮೊದಲು ಸಂಹಾರದ ಪ್ರಕ್ರಿಯೆಯನ್ನು ಲಾರ್ಡ್ ದತ್ತಾತ್ರೇಯರು ಆ ಪರಶುರಾಮನಿಂದ ಮಾಡಿಸ್ತಾರೆ. ಮುಂದೆ ಆ ಪಸನ್ನು ಸ್ಥಿತಿ ರೂಪಕ್ಕೆ ತಂದು ಮತ್ತೆ ಅದನ್ನು ನಾವು ಸೃಷ್ಟಿಯ ವಿಭಾಗವನ್ನು ಅದನ್ನು ಕೇಳ್ತಾರೆ. ಅದು ತ್ರಿಪುರ ರಹಸ್ಯ. ಅಂದರೆ ತ್ರಿಪುರ ರಹಸ್ಯದ ಮುಖಾಂತರ ಹೇಗೆ ಮಾಡುವುದು ಅಂತೇಳಿ. ತ್ರಿಪುರ ರಹಸ್ಯವನ್ನು ಮಾಡುವಾಗ ನಾವು ಶ್ರೀ ವಿದ್ಯಾಯಂತ್ರವನ್ನು ತೆಗೆದುಕೊಳ್ಳಬೇಕಾಗ್ತದೆ. ಬಿಂದುವಿನಲ್ಲಿ ಸತ್ ಶಿವೆಯು ಪ್ರತಿಷ್ಠಾಪಿಸಲ್ಪಟ್ಟು ಅವರಿಂದ ಆ ಮೂಲತಃ ಇದನ್ನು ನಾವು ತೆಗೆದುಕೊಳ್ಳಬೇಕಾಗ್ತದೆ. ಇಲ್ಲಿ ಶಿವೆಯು ಭಕ್ತನಿಗೆ ಗುರುವಿನ ಮುಖಾಂತರವಾಗಿ ತಿಳಿಸಲ್ಪಡುವಂತ ವಿದ್ಯೆಯನ್ನು ನಾವು ವಿದ್ಯಾಯಂತ್ರದಿಂದ ಕರೆಯುತ್ತೇವೆ. ಅಥವಾ ತ್ರಿಪುರ ಸುಂದರಿ ಎಂಬ ಮಂತ್ರವನ್ನು ಕೂಡ ಅಥವಾ ಮಾತಾರ ವಿದ್ಯ ಮಂತ್ರವನ್ನು ಇದನ್ನು ಇಲ್ಲಿ ಬಳಸಲಾಗ್ತದೆ. ಇದರಲ್ಲಿ ನಾವು ಯೋಚಿಸುವ ಹಾಗೆ ಸೃಷ್ಟಿಯ ವಿದ್ಯಮಾನ ನಮ್ಗೆ ಆ ಅನಾದಿ ಕಾಲದಿಂದಲೂ ಗೊತ್ತಿತ್ತು. ಅಗಸ್ತ್ಯ ಮಹಾಮುನಿಗಳು ಲೋಪಾಮುದ್ರೆಯನ್ನು ಸೃಷ್ಟಿಸುವಾಗ ವಿವಿಧ ಪ್ರಾಣಿ ಸಂಕುಲ, ಅದು ವಿಭಿನ್ನವಾದ ಒಂದು ರೀತಿಯ ಸೂರ್ಯ ವಿಜ್ಞಾನ. ಅಲ್ಲಿ ಲೋಪಾಮುದ್ರೆಯು ಈ ಪಂಚಾದಶಿ ಮಂತ್ರವನ್ನು ನೀಡ್ತಾಳೆ. ಆಕ್ಚು ಯಾವಾಗ ನಾವು ಯಾವಾಗ ತ್ರಿಪುರ ರಹಸ್ಯದ ಮುಖಾಂತರ ನಾವು ಏನಾದರೂ ಸೃಷ್ಟಿ ಕಾರ್ಯಕ್ಕೆ ಇಳಿಬೇಕಾದ್ರೆ ನಮ್ಗೆ ಮೂರು ಸಂಗತಿಗಳು ಬಾಹ್ಯದಲ್ಲಿ ಅಗತ್ಯ. ಯಾವುದಂದ್ರೆ ಬಾಹ್ಯದಲ್ಲಿ ಶ್ರೀವಿದ್ಯಾ ಯಂತ್ರ ಇರಬೇಕು, ಮತ್ತು ಮನಸ್ಸಿನಲ್ಲಿ ಪಂಚಾದಶಿ ಮಂತ್ರ ಇರಬೇಕು, ಗುರುಗಳ ಆಶೀರ್ವಾದವೂ ಇರಬೇಕು, ಮತ್ತು ಶಿವೆಯನ್ನು ಆ ನಾವು ಹೇಳ್ತೇವೆ ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಥವಾ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಏನ್ ಹೇಳ್ತೀವಿ. ಈ ರೀತಿಯ ಮಂತ್ರಗಳನ್ನು ಹೇಳಿಕೊಂಡು ಇದನ್ನು ನಾವು ಈ ವಿದ್ಯೆಯನ್ನು ಕನಿಷ್ಠ ಹದ್ನಾಲ್ಕು ವರ್ಷಗಳಲ್ಲಿ ತಿಳಿದುಕೊಳ್ಳಬಹುದು. ಈ ವಿದ್ಯೆ ಮುಖಾಂತರವೂ ಸೃಷ್ಟಿಯಾಗಿತ್ತು. ಆದರೆ ಸೂರ್ಯ ವಿಜ್ಞಾನದ ಇನ್ನೊಂದು ಪ್ರಮುಖ ಭಾಗವಾದ, ಯಾಕೆಂದ್ರೆ ಪೃಷ್ಟಿ ಪೃಥ್ವಿ ತತ್ವವನ್ನು ಜಲತತ್ವದಿಂದ ಪೃಥ್ವಿ ತತ್ವವನ್ನು ಹೇಗೆ ಏರಿಸಬೇಕೆಂದು ತಿಳಿಯಲಿಕ್ಕೆ ಶುಕ್ರಾಚಾರ್ಯರಿಂದ ಮಾಡಿಸಲ್ಪಟ್ಟ ಭಾಗ ಅದು. ಆದ್ದರಿಂದ ಅಲ್ಲಿ ಶಿವನ ಆರಾಧನೆ ಪ್ರಮುಖವಾದುದು. ಮತ್ತೆ ಮುಂದಿನ ದಿನಗಳಲ್ಲಿ ಒಂದು ಕಪ್ಪು ಸಮಯ ಆರ್ಪಾಡು ಮಾರ್ಪಾಡಾಗಿತ್ತು ಎಂಬುದನ್ನು ಹೇಳುತ್ತಾರೆ. ಆಕ್ಚುಲಿ ನಾವು ತಿಳಿದುಕೊಳ್ಳಬೇಕಾದ್ರೆ ಮೊಹಮ್ಮದನಿಗಿಂತ ಮೊದಲು ಅಬ್ದುಲ್ಲಾ ಇದ್ದ, ಅಬ್ದುಲ್ಲನಿಗಿಂತ ಮೊದಲು ನಾವು ಏನ್ ಹೇಳುತ್ತೇವೆ ಆ ಅಲ್ಲಿ ಬಹು ಬಹುದೇವತಾ ಉಪಾಸನೆಗಳು ಎಲ್ಲವೂ ಇತ್ತು, ಹಾಗೇನು ಇಲ್ಲ. ಆ ಈಗಲೇ ಏಕದೇವತನ ಉಪಾಸನೆ, ಏಕದೇವತಾ ಉಪಾಸನೆ ಮೊಹಮ್ಮದ್ ತಂದಿರ್ಬೋದು, ಅಥವಾ ಅದನ್ನು ಅವನು ಕ್ರೈಸ್ತನಿಂದಲೂ ಪ್ರೇರೇಪಿತರಾಗಿರ್ಬೋದು ಅದಕ್ಕಿಂತ ಮೊದಲು ಬಂದದ್ದರಿಂದ. ಆದ್ರೆ ಇಲ್ಲಿ ಸ್ವಲ್ಪ ಗಡಿಬಿಡಿ ಆಗಿದೆ. ಯಾಕೆಂದ್ರೆ ಯಾರೂ ಪೂರ್ಣತ್ವದ ಕಡೆಗೆ ಹೋಗಲು ಇಷ್ಟಪಡದೆ ಇದ್ದ ಕಾರಣ ಅಥವಾ ಇಷ್ಟಪಡಲಿರುವ ಒಂದು ರೀತಿಯ ತಪ್ಪುಗಳು ಆಗಿವೆ. ಜೀಸಸ್ ಹೇಳ್ತಾನೆ, it's not my time to come out ಅಂತ ಅವರ ತಾಯಿಯವರಿಗೆ ಹೇಳಿದಾಗ, ಇಲ್ಲ, ಜನರ ಸ್ವಲ್ಪ ಕರುಣೆಯನ್ನು ನೋಡುವಂತೆ ಆಗ ಆ ವಿದ್ಯೆಯನ್ನು ಅಲ್ಲಿ ಮಾಡಬೇಕಾದದ್ದನ್ನು ಅವನು ಕರುಣೆಗೆ ಒಳಪಟ್ಟು ಯಾರಿಗೂ ತಿಳಿಸಲ್ಪಡ್ತಾನೆ ಎಂಬ ಕಾರಣಕ್ಕಾಗಿ ಅಲ್ಲಿಯೂ ನಿಂತಿರಬಹುದು, ಅಥವಾ ತೆಗೆದುಕೊಳ್ಳಲಿಕ್ಕೆ ತುಂಬಾ ಲೋಪದೋಷಗಳು ಉಂಟಾಗಿರ್ಬಹುದು, ಅಥವಾ ಪ್ರಸಿದ್ಧಿಗೆ ಬಂದು ಆ ತುಂಬಾ ನಷ್ಟಗಳು ಇದರಿಂದ ಉಂಟಾಗಿರ್ಬಹುದು, ಅಥವಾ ಜನರು ಕೊಲ್ಲಲ್ಪಟ್ಟಿರ್ಬೋದು. ಈ ರೀತಿ ನಾವು ಏನು ಹೇಳ್ಬೇಕು, ಅಥವಾ ಜೀಸಸ್ನಿಗೆ ಅವನು ಹೇಳ್ತಾರೆ ನಮಗೆ ರೋಮನ್ನರಿಂದ ಎಲ್ಲ ತೊಂದರೆ ಆಗ್ತಿದೆ ಅಂತ ಹೇಳುವಾಗ, ಆ ಮಾಯಿ ಅದು ನನ್ನದೇನು ರಾಜ್ಯವಿದೆ ಅದು ಇಲ್ಲಿದ್ದಲ್ಲ, ಅದು ಸ್ವರ್ಗ, ಸ್ವರ್ಗಕ್ಕೆ ಅವಲಂಬಿಸಿದ್ದು, it's not for this ಅಂತ ಹೇಳುವಾಗ ಅವರಿಗೂ ತುಂಬಾ ಬೇಸರವಾಗಿರ್ಬೋದು. ಅಲ್ಲಿ ಸ್ವಲ್ಪ ಅದು ಆ ವಿಷಯಗಳನ್ನು ತಿಳಿದುಕೊಳ್ಳಲಿಕ್ಕೆ ನಾವು ಪುನಃ ನಾವು ಬೈಬಲ್ಗೆ ಹೋಗಿ ಪುನಃ ವಿಷಯಗಳನ್ನು ತಿಳಿದುಕೊಳ್ಳುವಾಗ ಇದರ ಮೂಲತಃ ಅರ್ಥವೇನೆಂದು ಕೇಳ್ತೇವೆ. ಆದ್ದರಿಂದ ಆ ಭೂಪ್ರದೇಶವೇನೋ ಇತ್ತು ಅದು ಆ ಆಡಮ್ನಿಂದ ಮೋಸಸ್ನಿಂದ ಎಲ್ಲ ಬಂದಿದೆ. ಅದು ಪ್ಯಾಂಟಿಟ್ಯೂಕ್ಸ್ಗಳನ್ನು ಒಂದು ಒಂದು ರೀತಿಯ ಕಥಾರೂಪದಲ್ಲಿ ಹೇಳಲಾಗಿದ್ದರು, ಪುರಾಣಗಳನ್ನು ಕಥಾರೂಪದಲ್ಲಿ ಹೇಳಲಾಗಿದ್ರು. ದೇವರಿಗೆ ವಿಶಿಷ್ಟ ಅಂದ್ರೆ ನಿಮ್ಗೆ ದೊಡ್ಡ ದೊಡ್ಡ ಫಿಲಾಸಫಿ is doesn't require, ಸ್ವಲ್ಪ ಸ್ವಲ್ಪ ಏನ್ ಹೇಳ್ತೇವೆ ನಮ್ಮ ವಿಷಯಗಳನ್ನು ಸುಂದರವಾಗಿ ಸರಳ ವಾಕ್ಯಗಳಲ್ಲಿ ಸರಳ ತತ್ವಗಳನ್ನು ಹೇಳಿದಲ್ಲಿ ಜನರಿಗೂ ಮನದಟ್ಟಾಗುವುದು. ಅದು ದೇವರು ನಮಗೆ ಕಲಿಸುವಾಗ ಮೌನದಲ್ಲಿ ಹೇಳುವಾಗ ತುಂಬಾ ಸುಂದರ. ಅಥವಾ we we are not in a position to listen. ನಾನು ಚಿಕ್ಕಂದಿನಲ್ಲಿ ಲಾರ್ಡ್ ಶಿವ ನನ್ನ ಹತ್ರ ಮಾತನಾಡುವಾಗ ಲಾರ್ಡ್ ಸ್ವಲ್ಪ ಇರು, ನಾನು ಬಾತ್ರೂಮ್ ಅಲ್ಲಿ ಕೂತ್ಕೊಳ್ತೇನೆ ಅಂದ್ರೆ ನಗುವನ್ನು ತಡೀಲಿಕ್ಕೆ ಆಗ್ತಿರ್ಲಿಲ್ಲ. ನಾವು at least I in a position to discuss or I can argue with him or I can talk to him. ಈ ರೀತಿಯ ಸಾಧ್ಯತೆಗಳು ಇರುತ್ತದೆ ಅಲ್ವೇ? ಆದ್ದರಿಂದ ಸೃಷ್ಟಿ ಹೇಗಾಗ್ತದೆ ಅಂದ್ರೆ ವೈದಿಕ ಕಾಲದ ಸೃಷ್ಟಿಯನ್ನು ನೀವು ಜೆನೆಸಿಸ್ ಅಲ್ಲಿ ಕಂಡು ಬರುವಾಗ ಅದು ತಪ್ಪು ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಅಥವಾ ಜ ವೈದ್ಯಕೀಯ ಆಧಾರದಲ್ಲಿ ಇದ್ದದ್ದು ಇಲ್ಲ ಅಂತಲೂ ಹೇಳಲಿಕ್ಕೆ ಆಗುವುದಿಲ್ಲ, ಅಥವಾ ವಿವಿಧ ಪುರಾಣಗಳಲ್ಲಿ ಬರುವ ವಿವಿಧ ರೂಪದ ಸೃಷ್ಟಿ ಕಾರ್ಯಗಳು ತಪ್ಪು ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ಆಕ್ಚುಲಿ ಇದಕ್ಕೆ ನಾವೇನು ಹೇಳ್ತೇವೆ, ಸೃಷ್ಟಿ ನಮ್ಮಿಂದ ಹೊರಹೊಮ್ಮುತ್ತದೆ ಅಥವಾ ವಿವಿಧ ವಿದ್ಯಮಾನಗಳು ವಿವಿಧ ವಿದ್ಯೆಗಳನ್ನು ನಾವು ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗ್ತದೆ. ಸೂರ್ಯ ವಿಜ್ಞಾನ ಒಂದೇ ಸೃಷ್ಟಿಯ ಆ ಕಾರಣ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದು ಇದು ಅತ್ಯಂತ ಸುಲಭವಾದ ಸೂರ್ಯನಿಂದ ಸೃಷ್ಟಿ ಕಾರ್ಯವೇನಿದೆ ಅದು ಅತ್ಯಂತ ಸುಲಭವಾದದ್ದು. ಅದ ಮೂಲತಃ ನಾವು ಏನ್ ಹೇಳ್ತೇವೆ, ಪುರುಷ ಸೂಕ್ತದಲ್ಲಿ ಬರುವಾಗ ಪುರುಷನೇ ಯಜ್ಞಕ್ಕೆ ಬಲಿಯಾಗಿ, ಅಂದ್ರೆ ಜೀವ ಬಲಿಯಾಗುವುದಿಲ್ಲ, ಅದರಿಂದ ಅದು ಅದು ವಿಕಸನಗೊಂಡು ಅದರಿಂದ ಹೊರ ಹೊಮ್ಮಲ್ಪಟ್ಟ ಅದು ವೈದಿಕ ಕಾಲದಲ್ಲಿ ಅಂತ ತಾರದ ಅಂತ ಅಂತ ಸ್ಥಿತಿಯ ಸೃಷ್ಟಿ ಇತ್ತು. ಅಥವಾ ಅದರ ನಂತರ ಬಂದಂತ ಅದರ ಮೂಲದಲ್ಲಿ ಬಂದಂತ ನಾವು ಏನು ಹೇಳ್ತೇವೆ, ಹ್ಮ್ ನಮ್ಮ ತ್ರಿಪುರ ರಾಸದ ಶಿವೆಯು ತಿಳಿಸಲ್ಪಡ ಶಿವೆಯಿಂದ ತಿಳಿಸಲ್ಪಟ್ಟ ಸೃಷ್ಟಿ ಕಾರ್ಯವು ಇದೆ. ಇತ್ತೀಚೆಗೆ ನಾನು ಗುರು ರಾಘವೇಂದ್ರ ಸ್ವಾಮಿ ಮತ್ತು ನಮ್ಮ ಸ್ವಾಮಿ ರಾಜೇಶ್ವರ ಮುಂದಿನ ಒಂದು ಹತ್ತು ಸಾವಿರ ವರ್ಷಗಳಲ್ಲಿ ಮಾಡಬರುವ ವಿವಿಧ ವಿದ್ಯಮಾನಗಳನ್ನು ನಾನು ಕಂಡಿದ್ದೇನೆ. ಈಗ ನಾನು ಏನೋ ಮಾತನಾಡ್ತಿರ್ತೇನೆ, ನಾನು ಏಳನೇ ತರಗತಿಯಲ್ಲಿ ಕಂಡುಕೊಂಡ ಸತ್ಯಗಳು. ಇತ್ತೀಚೆಗೆ ನನಗೆ ಸುಮಾರು ಐವತ್ತೈವತ್ತೇಳು ವರ್ಷವಾಯಿತು. So imagine I have one lot and lot. ಯಾಕೆಂದ್ರೆ ಕ್ರಿಯೇಷನ್ ಅನ್ನು ನಾನು ಟ್ರಾನ್ಸಿನೇಟರಿ, ಯಾಕೆಂದ್ರೆ ವಿಭಿನ್ನವಾಗಿ ಅಂತಂದ್ರೆ ನಾವೇನ್ ಹೇಳ್ತೇನೆ, ಈಗ ಈಗ ತತ್ವ ರೂಪದಲ್ಲಿ ಇದ್ದದ್ದನ್ನು ನಾನು ಬಾಹ್ಯದಲ್ಲಿ ಕಂಡುಕೊಂಡಿದ್ದೇನೆ. ಶಿವ ಮತ್ತು ಶಿವೆ ಸ್ವಾಮಿ ವಿರಾಜೇಶ್ವರ ಸಮ್ಮುಖದಲ್ಲಿ ಯುನೈಟಿಂಗ್ ಸಮ್ ಏನು ಎರಡು ಸ್ಟಾರ್ಗಳನ್ನು ಯುನೈಟ್ ಮಾಡಿ ಅದರಲ್ಲಿ ಜೀವ ತುಂಬೋದು, ಅದಕ್ಕೆ ಮೂವತ್ತು ಸಾವಿರ ವರ್ಷ ಅಥವಾ ಮಿಲಿಯನ್ ವರ್ಷಗಳ ಕಾಲದ ತಪಸ್ಸು ಅಗತ್ಯವಿದೆ ಅಂತ ಹೇಳಲಾಗ್ತದೆ. So it is not that giving life to such planets and ಅದರಿಂದ ನೆಗೆಟಿವ್ ಅನ್ನು ತೆಗೆದುಕೊಂಡು ಈಕ್ವಿಲಿಬ್ರಿಯಂಗೆ ತರುವ ಅಂತ ಹಲವು ಸ್ಥಿತಿಗಳಿವೆ. ಇದೊಂದು ಸಾಧಾರಣ ಸ್ಥಿತಿ ಆಗಿರುವುದಲ್ಲ, ಅಥವಾ ಒಬ್ಬನಿಂದ ಆಗೋದಿಲ್ಲ. ಇಲ್ಲಿ ಶಿವ ಮತ್ತು ಶಿವೆಯವರು ಯಾವತ್ತೂ ಅವರು ಒಂದು ಏನ್ ಹೇಳ್ತೇವೆ ವಿಟ್ನೆಸ್ ಅಥವಾ ಸಾಕ್ಷಿಯಾಗಿ ನಿಲ್ಲುತ್ತಾರೆ ಮತ್ತು ನಮ್ಮಿಂದ ಅದನ್ನು ನ- ಮಾಡಿಸಲ್ಪಟ್ಟ ಋಷಿ ಮುನಿಗಳನ್ನು ಮಾಡ್ತಾ ಇರ್ತಾರೆ. So at this stage I am just observing it and analysing it. ಯಾಕಂದ್ರೆ ನನ್ನ ಸೃಷ್ಟಿ ನನ್ನ ಸಬ್ಜೆಕ್ಟ್ ಅಲ್ಲ, ವಿಷಯವಲ್ಲ, ವ್ಯವಸ್ಥೆ ನನ್ನ ಸಿಸ್ಟಮ್. ಇದನ್ನು ಮುಂದಿನ ಕಾಲದಲ್ಲಿ ನಿಲ್ಲಿಸ್ ಹೇಳಲಿದ್ದೇನೆ. ಇಂತಿ ನಿಮ್ಮವನೇ ಯೋಗಿ ನಿಶಿಂಜಿ.